ನಾನ್ರಿ ಲಲ್ಲಿ.
ಅಕ್ಕ.
ಹಾ.
ಹ್ಮ್ ನಮ್ದೇನಾಗ್ತದೆ, ನಮ್ದು ಒಂಥರ ಸಂಸ್ಕೃತಿ ಇದು, ಎಲ್ಲಾನು ಗೌರವ ಕೊಟ್ಟು
ಅಲ್ಲಲ್ಲ ಅಲ್ಲಲ್ಲ, ನೀವು ಅವ್ವ ಅನ್ಬೇಡಿ, ನಂಗೆ ತುಂಬಾ ಇದಾಗುತ್ತೆ, ಇನ್ಸಲ್ಟ್ ಆಗುತ್ತೆ.
ಬಿಡಿ ಅಕ್ಕ, ಅಕ್ಕನೇ ಅಕ್ಕನೇ ಬಿಡಿ, ಅಕ್ಕನೇ ಬಿಡಿ ಅಕ್ಕ.
ಹಾ, ಅಲ್ಲ ಅಕ್ಕ ಅನ್ಬೇಡಿ, ನೀವು ತುಂಬಾ ಚೆನ್ನಾಗಿದ್ದೀರ ನೋಡೋದಕ್ಕೆ. ನಿಮ್ಗೆ ಮದುವೆ ಆಗಿದೆ ಸರ್ ಅಲ್ಲಿ?
ಅಯ್ಯೋ, ಆನೆ ಮದ್ವೆ ಮಕ್ಕಳೆಲ್ಲ ಮದ್ವೆ ಮದ್ವೆ ಮಾಡಿದ ಮೊಮ್ಮಕ್ಳು ಅಲ್ಲೇ ತಾತ ತಾತ ಇದ್ದೀನಿ ಅವನು ತಾತ ಇದ್ದಕ್ಕ.
ಇರ್ಲಿ, ಪರವಾಗಿಲ್ಲ ಸರ್, ಅದು ಅದು ನಿಮ್ ಜೀವನ, ಮಕ್ಳು ಮೊಮ್ಮಕ್ಳು ಆಗ್ಲಿ ಯಾರು ನೀವು ನೋಡಕ್ ತುಂಬಾ ಚೆನ್ನಾಗಿದ್ದೀರಾ ಸರ್.
ಹ್ಞೂ ಅಣ್ಣ ಯಾಕೆ ಬಂತು? ಅಣ್ಣ ಯಾಕೆ ಎಷ್ಟು ಬೇಗ ತೀರೋಯ್ತು?
ಹಾ,
ಅಣ್ಣ ಯಾಕೆ ಎಷ್ಟು ಬೇಗ ತೀರೋಯ್ತು?
ಅಣ್ಣವರು ಯಾಕೋ ತೀರೋದ್ರು ಆಕ್ಸಿಡೆಂಟ್ ಆಗಿ. ಹಾ,
ಹ್ಞೂ
ನೀವು ಎಪ್ಪತ್ಮೂರು ವರ್ಷದಾಗ ಹಿಂಗಿದ್ದೀರಲ್ಲ, ನೀವು ಇಪ್ಪತ್ಮೂರು ವರ್ಷದಾಗ ಹೆಂಗಿದ್ರು?
ಎಪ್ಪತ್ಮೂರು ಇಲ್ಲ, ಎಪ್ಪತ್ಮೂರು ವರ್ಷ ಎಲ್ಲ ನಮ್ದು ಎಪ್ಪತ್ಮೂರನೇ ಇಷ್ಟ ಬಿಟ್ಟಿರೋದು.
ಎಪ್ಪತ್ಮೂರನೇ ಸಲ ವಯಸ್ಸು ನಿಮ್ಗೆ?
ಹ್ಞೂ ವಯಸ್ಸು ಲೆಕ್ಕ ಹಾಕಿ ಎಪ್ಪತ್ಮೂರು, ಸಡನ್ ನಂಗೆ ಹೇಳ್ತಾರಲ್ಲ.
ಇರ್ಲಿ, ಒಂದ್ ನಲ್ವತ್ತೈದು ಆಗಿರ್ಬೇಕಲ್ವಾ?
ನಲ್ವತ್ಮೂರು.
ಹ್ಮ್, ನಲ್ವತ್ಮೂರು ಆಗಿರ್ಬೇಕು.
ಹ್ಞೂ
ನಾ ನಲ್ವತ್ಮೂರು ವಯಸ್ಸಾಗಿ ಹಿಂಗಿದ್ದೀರಲ್ಲ ನೀವು, ಇನ್ ಇಪ್ಪತ್ಮೂರು ವಯಸ್ಸಾಗಿ ಇನ್ ಹೆಂಗ್ ಇರ್ಬೋದಾಗಿತ್ತು ನೀವು?
ಹಾಂ
ಹೆಂಗಿದ್ರಿ ನೀವು? ಹಾ?
ಅಕ್ಕ, ಅವಾಗ ಎಲ್ಲ ಕುಡ್ದು ಕುಡ್ದು ಅಲ್ಲಿ ಬೇಕಲ್ಲಿ ಬಿತ್ಕೊಂಡು ಅಕ್ಕ. ಅವಾಗೇನು ಕುಡಿ ಡ್ರಿಂಕ್ಸ್ ಡ್ರಿಂಕ್ಸ್ ಹಾಕ ನಾವು ಕುಡ್ಕ.
ಅಲ್ಲ, ನೀವು ಡ್ಯಾನ್ಸ್ ಆಡಿದ್ರಲ್ಲ, ಆ ಪ್ಯಾಂಟ್ ಒಳಗೆ ನಿಮ್ ಸಾಮಾನು ಅಷ್ಟಪ್ಪ ಇತ್ತು.
ಹಾಂ ಅಯ್ಯೋ, ಇಷ್ಟು ಉಳ್ಳವರು ಇಷ್ಟು ಉಳ್ಳರು. ಆಯ್ತಕ್ಕ, ನಮಸ್ಕಾರ. ಇದು
ಹಲೋ, ಅಕ್ಕ ಅನ್ಬೇಡ. ಹಲೋ
ಇವರು ಯಾರನ್ನಾಗ್ಲಿ ಗಂಡ್ಸತ್ತೋದ್ರೆ ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋದ್ರೆ ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋದ್ರೆ ತುಣ್ಣೆ ಉಣ್ಬೇಕು ಅಂತ ಏನಾಯ್ತು ಅಕ್ಕ?
ಹಲೋ,
ಇದು ನಾವು ಅವಶ್ಯಕತೆ ಇಲ್ಲ ಅಕ್ಕ, ಇದು ನಾವು ಐದಾರು ನಮ್ಗೆಲ್ಲ ಮಾತೆಲ್ಲ ಆಗ್ಬೇಡಿ.
ಅಲ್ಲ ಅಲ್ಲ, ನೀವ್ ಐನೂರಾ?
ಐದಾರು ಅಕ್ಕ, ನಾವು ಅವೆಲ್ಲ ಕೆಟ್ಟ ಮಾತು ನಮ್ಗೆ ಆಗ್ಬೇಡಿ. ನಾವು ಐದಾರು ಸ್ವಾಮಿ ಪೂಜೆ ಮಾಡ್ತೀವಿ.
ಯಾವ ಸ್ವಾಮಿ ಪೂಜೆ ಮಾಡ್ತೀರಾ ಸ್ವಾಮಿ? ಹಾ,
ಮಾರಮ್ಮನ ಪೂಜೆ ಮಾಡ್ತೀವಿ ಸರ್.
ಯಾವ ನಿಮ್ಮೂರಲ್ಲೇನಾ?
ಓ ಮಾರಮ್ಮ
ಆ ಮಾರಮ್ಮನ ಮೇಲೆ ಒಂದು ಭಕ್ತಿ ಮಂತ್ರ ಬರುತ್ತಲ್ಲ, ಅದು ಮಂತ್ರ ಹೇಳಿ, ಅದು ಫಸ್ಟ್ನೇದು.
ಶಿವನಪ್ಪ ಕದನ ಸ್ವಾಮಿ ಮಂಜುನಾಥೇಶ್ವರ ಚಿಕ್ಕಂದು ಚೌಡೇಶ್ವರಿ ಚಾಮುಂಡೇಶ್ವರಿ.
ರೇ, ನಾನ್ ಹೇಳ್ತಿರೋ ದೇವ್ರ ಹೆಸರಲ್ಲ, ಮಾರಮ್ಮನ್ ಮಂತ್ರ ಹೇಳ್ರಿ ನೋಡೋಣ.
ಹಾಂ ಇಲ್ಲ, ಟೈಮಿಗೆ ನಿಮಗೆ ನಾವು ಹಿಂಗೆ ಹೇಳೋದು ಮಂತ್ರ.
ಹಾ, ಅಲ್ಲಲ್ಲ ರೀ, ಮಂತ್ರ ಹೇಳ್ರಿ ನೀವು, ಏನಾನ ಮುಖಲ್ರಿ. ಸುಳ್ ಸುಳ್ಳು ಹೇಳ್ಬಾರ್ದು ಪೂಜಾರು ಅಂತ. ನೀವ್ ನೋಡಿದ್ರೆ ಪೂಜಾರನ್ ಕಾಣೋದೇ ಇಲ್ಲ, ಯಾವ್ದೋ ರಸಿಕ ಇದ್ದಂಗೆ ಇದ್ಯಾ, ರಸಿಕರ ರಾಜ ನೀನು.
ರಾಜ ನರಸಿಂಹರಾಜ.
ಅದೇ ನರಸಿಂಹರಾಜು, ನೀನ್ ನೋಡಿದ್ರೆ ರಸಿಕ ರಸಿಕ ಕಂಡಂಗ್ ಕಾಣ್ತಿ.
ಹಾಂ
ನನ್ನ ಹಂಗೆ ನನ್ನ ಮನ್ಸು ನಂಗೆ ಕದ್ದು ನಂಗ್ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಗೊತ್ತಾ ನೀನ್ ಡ್ಯಾನ್ಸ್ ನೋಡಿದ್ಮೇಲೆ.
ಹ್ಞೂ ಈಗ ನಮಗೂ ನಿಮ್ಗೂ ಸರಿ ತೀವ್ರ ಊರಿಗೆ ದುಡ್ಡು ಕೊಡ್ಬೇಕು ರಾಜ ರಾಜ
ಏ ಹಲೋ
ಇದು ನಿಮ್ಗೆ ಕೊಡ್ಬೇಕು ಅಂತ ಊರಿಗೆ ಬಂದಿದ್ದೆ.
ಹಲೋ
ಹಲೋ
ಮಾತಾಡು ಅಂದ್ರೆ ಹಾ
ಇದು ಯಾವ ಇದು ನಮ್ಮ ಇಲ್ಲ ಪೂಜೆ ಕೈ ಮಾಡಿ ಪೂಜೆ ಮಾಡ್ತಿದ್ವಿ ನಾವು.
ಪೂಜೆ ಹೋಗ್ತಿದ್ದೀರಾ?
ಹ್ಞೂ
ಅಲ್ಲ, ನನಗೇನ್ ಗೊತ್ತಾ, ಒಂದೇ ಒಂದು ಆಸೆ ಆಗಿದ್ದು ಪ್ಯಾಂಟ್ ಒಳಗೆ ಅಷ್ಟು ದಪ್ಪ ಐತಲ್ಲ, ಇನ್ನು ಹಂಗೆ ಬುಳ್ಳುಗ್ ನಿಂತ್ಕೊಂಡ್ರೆ ಹೆಂಗ್ ಕಾಣ್ಬೋದು ನೀವು ಅಂತ ಅಷ್ಟೇನೆ.
ಹಾಂ
ಹಾ ಹಲೋ ನಿಮ್ದು ಹಂಗೆ ಒಂದು ಬುಳ್ಳಿಗಿರೋದು ಒಂದು ಫೋಟೋ ಕಳಿಸ್ತೀರಾ ನನ್ನ ನಂಬರ್ಗೆ?
ಹಲೋ
ಹಲೋ ಯಾರು ಅಕ್ಕವ್ರು ಮಾತಾಡ್ತಾ ಇದ್ದಾರೆ?
ಹಲೋ
ನಿಮ್ ಹೆಂಡ್ತಿನ?
ಅಲ್ಲ
ನಿಮ್ಮ ಅಜ್ಜಿ?
ನಮ್ಮ ಅಜ್ಜಿ
ನಿಮ್ಮ ಅಜ್ಜಿ ಅಂದ್ರೆ
ನಮ್ಮ ಹೆಂಗಸರು ನಾವು ಅಜ್ಜಿ ಅಂತೀವಿ ನಾವು. ಅಲ್ಲಿ ತಾತ ಆಗಿದ್ದರೆ ಅವ್ರ ಅಜ್ಜಿ.
ಕೊಡಿ, ಅಕ್ಕವ್ರನ್ನ ಪರಿಚಯ ಮಾಡ್ಕೊಂತೀನಿ ಕೊಡಿ.
ಸರಿ ಮಗ.
ಹಾ,
ಹರಿಯಾರ ಹರಿಯಾರ
ಯಾರಿಗೆ ಅಂದ್ರೆ ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ ಮಾತಾಡೆ.
ಅಕ್ಕ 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 ಅವ್ರೇ, ಅಕ್ಕ ನಾನು ಹರಿಹರದಿಂದ ಮಾತಾಡ್ತಿರೋದು, ವನಜಾಕ್ಷಿ ಅಂತ.
ವನಜಾಕ್ಷಿ.
ಹ್ಮ್
ವನಜ ವನಜಾಕ್ಷಿ.
ಹ್ಮ್ ಕೊಡಿ ಅಕ್ಕ ಅವ್ರಿಗೆ. ಅಕ್ಕವ್ರೆ, ನಿಮ್ ಯಜಮಾನ್ರು ಡ್ಯಾನ್ಸ್ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಅಕ್ಕವ್ರೆ,
ವನಜಾಕ್ಷಿ.
ಅಕ್ಕ ವನಜಾಕ್ಷಿ ಅಕ್ಕ, ಹಲೋ,
ಹಾ ಹಲೋ,
ನಿಮ್ ಯಜಮಾನ್ರು ತುಂಬಾ ರಸಿಕರು ಇದ್ದಂಗ ಅವ್ರೆ ಕಣಕ್ಕ. ಏನು ಎಷ್ಟ್ ಜನ ಹೆಂಗಸರುಗಳು ಎಷ್ಟ್ ಮದ್ವೆ ಆಗಿದ್ದಾರೆ ಅವ್ರು ನಿಮ್ ಯಜಮಾನ್ರು?
ಕೇಳಕ್ಕಿಲ್ವಾ?
ನೋಡಿ ಅವ್ರು ತುಂಬಾ ಚೆನ್ನಾಗಿ, ಹಾ ತುಂಬಾ
ಎಷ್ಟ್ ಜನ ಎಷ್ಟ್ ಜನ ಮದ್ವೆ ಆಗಿದೀಯ
ಏನ್ ಹೇಳ್ತಾವ್ರೆ ಮಗ? ಏನ್ ಹೇಳ್ತಾವ್ರೆ? ಏನ್ ಹೇಳ್ತಾರೆ ಕೇಳ್ಸ?
ಅಕ್ಕ ಲೌಡ್ ಸ್ಪೀಕರ್ ಆನ್ ಮಾಡಕ್ಕ.
ನಮ್ ಬರಲ್ಲ.
ಅಲ್ಲ ಅವ್ರಿಗೆ ಕೊಡಕ, ಲೌಡ್ ಸ್ಪೀಕರ್ ಆನ್ ಮಾಡು ಅಂತ ಕೊಡಕ, ಪ್ಲೀಸ್ ಕೊಡಕ.
ಏನು
ಅಣ್ಣ ಅಣ್ಣ ಅದೇ ಅವ್ರ ಅಕ್ಕ ಅವ್ರಿಗೆ ಏನೋ ಕೇಳಿಸ್ತಿಲ್ಲ, ಅದು ಸೌಂಡ್ ಅಂತ ಕೊಡೋಣ, ಇಲ್ಲ ಲೌಡ್ ಸ್ಪೀಕರ್ ಆನ್ ಮಾಡೋಣ, ಅವರು ಕೇಳಿಸ್ಕೊಂಡ್ಲಿ.
ಹೇಳಿ ಅಣ್ಣ? ಬೀಗ ಕೊಡ್ಬೇಕು ಹಂಗೆ
ಹಲೋ
ಗಾಡಿ ಬೀಗ ಕೊಡು. ಹಲೋ
ಅಣ್ಣ, ಸೌಂಡ್ ಅಂತ ಇಕ್ಕಣ, ಲೌಡ್ ಸ್ಪೀಕರ್ ಅಂತ ಆನ್ ಮಾಡು, ಅಕ್ಕನ್ ಕೇಳಿಸ್ತಿಲ್ವಂತೆ.
ಸೌಂಡಾ?
ಹಾ
ಚಪ್ಪಲಿ ಹಾಕೊಂಡು ಸೌಂಡ್ ಕೊಟ್ಟ ಸೌಂಡ್.
ಹಲೋ
ಹಾ ಕೇಳ್ತಿಲ್ಲ ಕೇಳ್ತಿಲ್ಲ ಮಗ, ಕೇಳ್ತಿಲ್ವಾ?
ಅಕ್ಕಾರೇ,
ಸೌಂಡ್ ಕೊಟ್ಟಿದ್ದು.
ಹಲೋ,
ಹಲೋ ಅಕ್ಕವ್ರೆ, ಅವ್ರು ನಿಮ್ಮ ಯಜಮಾನಲ್ಲಿ ನಿಮ್ಮ ಯಜಮಾನ್ ಅಲ್ಲೇ ಇದಾರೆ ಅಕ್ಕವ್ರೆ.
ಯಾರು? ಹಾ
ಟಿಕ್ ಟಾಕ್ ಅಲ್ಲಿ ಡ್ಯಾನ್ಸ್ ತುಂಬಾ ಚೆನ್ನಾಗಿ ಆಡಿದಾರೆ.
ಹಾ
ಹಂಗೆ ಗೊಲ್ರಾಮನ್ ಮಂತಕ್ಕೆ, ಲಕ್ಷ್ಮಮ್ಮನ್ ಮಂತಕ್ಕೆ, ರತ್ನಮ್ಮನ್ ಮಂತಕ್ಕೆಲ್ಲ ಹೋಗೋದ್ ಬಿಡ್ಸಕ್ ಅವ್ರಿಗೆ ಹೇಳ್ಬಿಟ್ಟು ಮಕ್ಳು ಬರೀ ಫೋನ್ ಮಾಡ್ತಾರೆ ಅವ್ರು ಇವ್ರು. ಅಲ್ಲಿಗ್ ಬಾ, ನಾವ್ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋ ನನ್ ಮಗ ಹತ್ ಸಾವಿರ ಕೊಡು, ಐದ್ ಸಾವಿರ ಕೊಡು, ಬರೀ ಇವ್ರೇ ಕಣಕ ಫೋನ್ ಮಾಡೋದು.
ಹ್ಮ್ ಹಾ
ರೀಚಿಗೆ ಬಂದ್ರು ಅಂದ್ರೆ ಅವರೇ.
ಹ್ಮ್.
ನಮ್ಮ ಮೊನ್ನೆ ಲಕ್ಷ್ಮಮ್ಮ ಫೋನ್ ಮಾಡಿದ ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕೊಂಡು ನನ್ ಮಗ ಹತ್ ಸಾವಿರ ಕೊಡು ಅಂತ. ಆ ರತ್ನಮ್ಮ ಮನೆಲ್ಲ ಫೋನ್ ಮಾಡಿತ್ತು, ಗೊಲ್ರಾಮನ್ಗೆಲ್ಲ ದುಡ್ಡು ಕೊಟ್ಟವನೇ, ಬರೀ ಇದೆ ಕಣಕ, ಅದೊಂಚೂರು ಇದ್ ಮಾಡಿಲ್ಲ ಅಂದ್ರೆ ಎಲ್ಲ ಮುಳುಗ್ ಸಾಕ್ಬಿಡ್ತಾನೆ ನಿನ್ನ. ನಾನು ಕೊಡು ಫೋನು.
ಹೇಳಿದ ಮಗ, ಕೊಡು. ಹೇಳಿದ
ಹಲೋ
ಹಾ ಹೇಳಿದ
ಅಣ್ಣ, ಎಲ್ಲ ಹೇಳಿದ್ದೀನಿ ನಿಮ್ಮ ಮನೆಯವ್ರಿಗೆ.
ಆಯ್ತು.
ಲಕ್ಷ್ಮಮ್ಮ ಅಯ್ಯಪ್ಪ ಸ್ವಾಮಿ ಮಗ ಅಯ್ಯಪ್ಪ ಸ್ವಾಮಿ ಹಾಕ್ಸಮ್ಮ ಮಾಲೆ ಹಾಕ್ಸಮ್ಮ ಹತ್ತು ಸಾವಿರ ದುಡ್ಡು ಕೇಳಿದ್ರಲ್ಲ, ಅದು ರತ್ನಮ್ಮಂಗ್ ದುಡ್ಡು ಕೊಟ್ಟಿರೋದು, ಆ, ಆ ಗೊಲ್ರಟ್ಟಿ ಅಮ್ಮಂಗ್ ದುಡ್ಡು ಕೊಟ್ಟಿರೋದೆಲ್ಲ ಹೇಳಿದ್ದೀನಿ.
ನೀನು ಬೆಂಕಿ ಕೇಳೋದು ಹೇಳಿದ್ಯಾ? ನಿಮ್ಮ ಮನೆ ನಿಮ್ಮ ಮನೆ ಬೆಂಕಿ ಕೇಳೋದು ಹೇಳಿದ್ಯಾ? ಆಯ್ತು ಹುಡುಗ.
ಹಾ
ಎಲ್ಲಿದ್ದೀಯಾ?
ಏ ಇಲ್ಲಿ ಸಬ್ ಮಾರ್ಕೆಟ್, ಹಳೆ ಮಾರ್ಕೆಟ್
ನಿಂಗೆ ಮಜಾ ಬೇಕಾ ಬೇಡವಾ?
ಮಜಾ?
ಹ್ಞೂ,
ಏನ್ ಮಜಾ?
ಮಜಾ ಮಜಾ ಮಜಾ. ಹಾಂ,
ಯಾರ ಏನಾರು
ಹಲೋ.
ಕರೆಕ್ಟಾಗಿ ಹೆಸರು ಹೇಳ್ತೆ, ಕಂಪ್ಲೇಂಟ್ ಕೊಡ ನಂಬರ್ ತಗೊಂಡು ಕಂಪ್ಲೇಂಟ್ ಕೊಟ್ಬಿಟ್ಟು ಒಳಗೆ ಹಾಕ್ಸ್ಬಿಟ್ಟು ತುಳಿಸ್ಬಿಡ್ತೀನಿ ಹಾಕೊಂಡು.
ಹಾಂ,
ಯಾರ ತರ ಮಾತಾಡ್ತಾ ಇದೀನಿ?
ಹಲೋ
ಹಲೋ
ಹಲೋ,
ಯಾರು ಬೇಕು ನಿನ್ಗೆ?
ನಿನ್ಗೆ ಯಾರು ಬೇಕು?
ಏನ್ ಫೋನ್ ಮಾಡಿರೋದು ನೀನು
ಯಾರಿಗೆ?
ಈ ನಂಬರ್ಗೆ?
ಅವ್ರು ನಮ್ಮ ಯಜಮಾನ್ರು.
ಡಾಕ್ಯುಮೆಂಟ್ ಏನೈತೆ?
ಅವ್ರಿಗೆ ಕೊಡು, ಆಮೇಲೆ ಹೇಳ್ತಾರೆ. ನೀನು ಯಾಕೆ ಕೇಳ್ತಿದ್ಯಾ?
ಒಳಗೆ ತಗೊಂಡೋಗಿ ಒಳಗೆ ತಗೊಂಡೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹಾಕೊಂಡು ರುಬ್ಬಿಸ್ಬಿಡ್ತೀನಿ.
ಹ್ಞೂ ಕೊಡು. ಮೊದಲು ತರಕಾರಿ ಮಾಡಲ್ಲಿ ಮನೆಗೆ ಕಾಸು ಹಂಚ್ಕೊಂಡೋಗಿ ಸಾಯಂಕಾಲಕ್ಕೆ ಹೋಗ್ಬೇಕಾರೆ.
ನಿನ್ಗೆ
ಹಾಂ,
ನಿನ್ಗೆ ಬೇಡವಾ ತರಕಾರಿ ಬರಕ್ಕೆ?
ಎಲ್ಲ ನೀನು ತರಕಾರಿ ಮಾರಿ ಸಾಯಂಕಾಲಕ್ಕೆ ಎಣ್ಣೆಗೆ ಪಣ್ಣೆ ಕಾಸು ಹಂಚ್ಕೊಂಡೋಗು.
ಹಾ,
ಆಮೇಲೆ ಕಂಪ್ಲೇಂಟ್ ಕೊಡಿವಂತೆ, ಮುಚ್ಕೊಂಡು ಫೋನ್ ಅವನ ಕೈ ಕೊಡು.
ಕೊಡಲ್ಲ ಅಂತ ಹೇಳಲ್ವ ನಾನು?
ಕೊಡು.
ಹೇಳು ಕೊಡಿ ನೀನು. ಯಾಕೆ
ಯಾರು
ಯಾವ
ತರಕಾರಿ ಬರೋದು ಹೆಂಗ್ ಗೊತ್ತಾಯ್ತು ನಿನ್ಗೆ?
ಹಲೋ
ಹಾ ಮಾತಾಡು
ಹಲೋ
ಮಾತಾಡು.
ಹಲೋ,
ಹ್ಞೂ ಹೇಳು.
ಫೋನ್ ಅವನ ಕೈ ಕೊಡು.
ಎತ್ತಲ್ಲ ಅಂತವ್ರಲ್ಲ, ಅವ್ನು ಮಾತಾಡಲ್ಲ ಅಂತಾನೆ.
ನೀನು ಕೊಡು ಫೋನ್ ಅವನ ಕೈಲಿ, ಅವ್ನ ಫೋನ್ ಅವನ ಕೈ ಕೊಡು.
ಎತ್ತಂತಲ್ಲ
ಕೊಡೋ. ತಲಿಡ್ಕ ನನ್ನ ಮಗನಿಗೆ ಏನು ಕಂತೆ, ಯಾಕೆ ಇಸ್ಕೊಳಲ್ಲ ಅಂತ ತಲಿಡ್ಕ.
ಫೋನ್ ಯಾರವರು? ಬೇಡ, ಇಸ್ಕೊಂಬಂತೆ.
ತಲಿಡ್ಕ ನನ್ನ ಮಗ ಅವನು. ಬಂದು ಬಂದು ಕುಡ್ದು ಕುಡ್ದು ಬಂದು ನಮ್ಮ ಮನೆಗೆ ಬಂದು ಹಾಳು ಮಾಡಿ ಮಗು ಹುಟ್ಟಿಸ್ಬಿಟ್ಟು ಇವತ್ತು ಮೂರು ಬೀದಿಗೆ ಬಿಟ್ಟೋಗ್ಬಿಡನಲ್ಲ.
ಹ್ಮ್
ಅದೇನೋ ಬ್ರಾಸ್ಲೆಟ್ ಮಾಡಿಸ್ಕೊಬೇಕು ದುಡ್ಡು ಕೊಡು ಅಂದ, ಚೀಟಿ ಎತ್ಬಿಟ್ಟು ದುಡ್ಡು ಕೊಟ್ಟೆ. ಆ ಅಮ್ಮ ಗಾಡಿ ಕಟ್ಟಿಲ್ಲ, ಲೋನ್ ಕಟ್ಟಿಲ್ಲ ಅಂತ ಅಂದ ದುಡ್ಡು ಕೊಟ್ಟೆ.
ಹಾ
ಅವ್ನ ಮನೆ ಹಾಳಾಗಿ ಹೋಗ, ಅವ್ನು ಹೋಗೋದಾರೆ ಆಕ್ಸಿಡೆಂಟ್ ಸಾಯ ಸುಳೆ ಮಗ.
ಹ್ಮ್
ಹಾಂ, ಇವತ್ತು ನಮ್ಮ ನಡು ರೋಡಾಗ ಬಿಟ್ಟು ಹೋಗ್ಬಿಟ್ಟನಣ್ಣ.
ಹ್ಮ್
ನಾವು ಹೆಂಗಣ ಜೀವನ ಮಾಡೋದು ನೀನು ಹೇಳೋಣ.
ಫೋನ್ ಅವನೇ.
ನನಗೇನ್ ಗೊತ್ತಿಲ್ಲ.
ಹಾಂ
ಎಲ್ಲಿದ್ದೀರಾ ನೀವು? ನಾನೇ ಕರ್ಕೊಂಬರ್ತೀನಿ. ಎಲ್ಲಿದ್ದೀರಾ ಎಲ್ಲಿದ್ದೀರಾ?
ಹಾಂ,
ನಾವು ಕರ್ಕೊಂಬರ್ತೀನಿ.
ಅಯ್ಯೋ ಸೂಳೆ ಮಗನಿಗೆ ಹೇಳಿ ಹೇಳಿ ಅಣ್ಣ.
ಮೆಟ್ನ ಹೊಡ್ಕೊಂತೀನಿ ನಿನ್ ಕೈಲಿ.
ಎಲ್ಲಿದ್ದು ಹೇಳು, ನಾ ಕರ್ಕೊಂಬರ್ತೀನಿ. ಆಟೋದಲ್ಲಿ ಐತೆ, ಆಟೋ ಐತೆ ನಂದು, ಕರ್ಕೊಂಬರ್ತೀನಿ. ಎಲ್ಲಿದ್ದು ಹೇಳು.
ಅಣ್ಣ ಇಲ್ಲಿ ನೋಡೋಣ, ಇಲ್ಲಿ ಬ ನಮ್ಮದು ಫಸ್ಟು ನಮ್ಮ ಮೆಡಿಕಲ್ ಕಾಲೇಜ್ ಹತ್ರ ಮನೆ ಇತ್ತು.
ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ತವ.
ಹೇಳೋದು ಕೇಳಿಸ್ಕೊಳ್ಳಿ ಅಣ್ಣ.
ಹಾ ಹೇಳಿ.
ಕುಡ್ದು ಕುಡ್ದು ಬಂದು ಅವಾಗ ಸುಂಕ ಕಲೆಕ್ಷನ್ ಮಾಡಕ್ಕೆ ಬರೋಲ್ಲ ಮಾರ್ಕೆಟ್ಗೆ.
ಹಾ ಹಾ
ಅವಾಗ ಪರಿಚಯ ಆಗಿತ್ತು ನನಗೂ ಅವನಿಗೂ.
ಹಾ
ನಾನು ನಮ್ಮ ಯಜಮಾನ್ರನ್ನ ಬಿಟ್ಬಿಟ್ಟಿದ್ದೆ, ಆಪ್ರೇಷನ್ ಮಾಡಿಸಿರ್ಲಿಲ್ಲ.
ಹ್ಮ್
ಬಂದು ಒಂದು ನಾಲ್ಕೈದು ವರ್ಷ ಚೆನ್ನಾಗಿದ್ದ ಅಣ್ಣ, ದುಡ್ಡೆಲ್ಲ ಇಸ್ಕೊಂಡು ಆಮೇಲೆ ಕುಡಿಯೋದು ಬಿಟ್ಬಿಟ್ನಲ್ಲ. ಆಮೇಲೆ ಮನ್ ಮನೆ ಹ್ಞೂ ಮನೆ ಮನೆತಕ್ಕೆ ಬರೋದು ಬಿಟ್ಬಿಟ್ಟ ಅಣ್ಣ.
ಹಾಂ ಹಾಂ ಕುಡಿ. ಹಾಂ
ಆಮೇಲೆ ತಿರ್ಗಾ ಬಂದ, ನಾನು ಎಲ್ಲ ಬಿಟ್ಬಿಟ್ಟಿದ್ದೀನಿ, ಈಗ ನೀನು ಚೆನ್ನಾಗಿ ಚೆನ್ನಾಗಿ ಸಾಕ್ತೀನಿ ಹಂಗೆ ಹಿಂಗೆ ಅಂತ ಸುಮ್ಮನೆ ಇದ್ಬಿಟ್ಟೆ ಅಣ್ಣ.
ಹ್ಞೂ
ಅವ್ನು ಇವತ್ತವರೆಗೂ ನಮ್ಗೆ ನಮ್ಮ ಮನೆಯೊಳಗೆ ಐನೂರು ರೂಪಾಯಿ ದುಡ್ಡು ತಂದು ಕೊಟ್ಟಿಲ್ಲ.
ಹ್ಞೂ
ನಾನು ನಮ್ಮ ಅಪ್ಪರ ಮನೆಯಿಂದ ಈಸ್ಕೊಂಡು ಜೀವನ ಮಾಡಿದ್ದೆ ಅಣ್ಣ.
ಹಾಂ
ನಾನು ಹೆಂಗೋ ದುಡ್ಡು ಕಾಸು ಎಲ್ಲ ಕೂಡಿಕೊಂಡಿದ್ದೆ. ನಾನು ಒಡ ಬ್ರಾಸ್ಲೆಟ್ ಮಾಡಿಸ್ಕೊಂತ ಇದ್ದೀನಿ ಕೊಡು ಅಂತ ಅಂದ. ಎರಡು ಲಕ್ಷ ಚೀಟಿ ಹಾಕಿದ್ದೆ ಅಣ್ಣ. ಚೀಟಿ ಕ್ಲೋಸ್ ಆದ್ಮೇಲೆ ಎರಡು ಲಕ್ಷ ದುಡ್ಡು ಕೊಟ್ಟಿದ್ದೀನಿ. ಆಮೇಲೆ ಒಂದ್ಸರಿ ಒಡವೆ ತಗೊಬೇಕು ಅಂದ. ಆಮೇಲೆ ಕಪ್ಪು ಕಲರ್ ಯೂನಿಕಾರ್ನ್ ಐತಲ್ಲಣ್ಣ, ಹ್ಞೂ ಅದು ಕ್ಲೋನು ನಾನೇ ಕಟ್ಟಿದ್ದೀನಿ ಅಣ್ಣ.
ಹಾಂ ಯೂನಿಕಾರ್ನ್ ಐತೆ.
ಮೊನ್ನೆ ಕಟ್ಟಬೇಕು ಅಂತ ಮೊನ್ನೆ ಬಂದು ಐವತ್ತು ಸಾವಿರ ಇಸ್ಕೊಂಡು ಹೋಗೋನೆ
ಏ ನಮ್ಮನ್ನ ಹಾಕಿ ಅವ್ರ ಮುಂದೆ ಯಾಕೆ ಇಸ್ಕೊಂಬತ್ತೀನಿ ನೀನು ಹೋಗಿ ಹೋಗಿ.
ಎಷ್ಟು ಜನ ಬೆಂಕಿಯವ್ರ ಅವಳು ತಾಯಿ ತುಲ್ಲಿನ ನಾನು ಅವಳು ನೋಡೇ ಇಲ್ಲ, ನೋಡೇ ಇಲ್ಲ ಅಂತ ಮತ್ತೆ ಕೊಡಿ
ಅಣ್ಣ. ಹಲೋ,
ನೋಡೇ ಇಲ್ಲ ಅಂತ ನಿನ್ನ.
ಅಯ್ಯೋ ಸೂಳೆ ಮಗ ಹಂಗೆ ಹೇಳೋದಣ್ಣ, ಎಲ್ಲಾರು ಗುರ್ತಿರೋದ.
ಹಾ
ಹಾಂ, ಅವ್ನ ಮಗುನ ಹೆಸರು ಮಗ ಮಗಳನ್ನೆಲ್ಲ ನೋಡಿದ್ದೀನಿ, ಫೋಟೋ ಎಲ್ಲ ತೋರಿಸಿದ್ದೀನಿ.
ಎಲ್ಲಿ ನೋಡಿ ಆಟದಾಗ ನಾನು ಎಲ್ಲಿದೆ ಹೇಳು, ಎಲ್ಲಿದ್ದು ಹೇಳು, ನಾನು ಕನ್ನಡ ಆಟೋ ಕರ್ಕೊಂಡ್ಬರ್ತೀನಿ.
ಆ
ಎಲ್ಲಿದ್ದು ಹೇಳು ಕರೆಕ್ಟಾಗಿ ಆಟೋ ಕರ್ಕೊಂಡ್ಬರ್ತೀನಿ.
ಅಣ್ಣ, ಈಗ ಕರೆಕ್ಟಾಗಿ ನಾನು ನಾಗಮಂಗ್ಲದಾಗ ಇದ್ದೀನಿ ಅಣ್ಣ, ನನ್ನ ಫ್ರೆಂಡ್ ಮನೆ ಶಿಲ್ಪ ಅಂತ.
ಬಿಟ್ಟ ಮಾಡಿ ನನ್ನ ಅಲ್ಲಿ ಬಂದಾಗ ಅವಳು ನಮ್ಮ ಶಿಲ್ಪ ಅಂತ ಅವರ ಪಕ್ಕದಲ್ಲಿ ಪಕ್ಕದಲ್ಲಿ ಅವರ.
ಆ ಇಲ್ಲ ಅಣ್ಣ, ಅವ್ರು ಗಂಡ ಹೆಂಡ್ರು ಇಬ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರ ಮನೆಯೊಳಗೆ ಇದ್ದೀನಿ ನಾನು.
ಹಾ
ಇಲ್ಲಿ ಆಲೆ ಇಲ್ಲಿದ್ದೀನಿ. ಮಗುನ ತಾ ಅಪ್ಪನ ಮನೆಗೆ ಬಿಟ್ಟು ಬಂದಿದ್ದೀನಿ, ಅಪ್ಪ ಅಮ್ಮನ ಮನೆಗೆ ಬಿಟ್ಟು ಬಂದಿದ್ದೀನಿ.
ಹಾ
ಇಲ್ಲಿ ಬಂದಿದ್ದೀನಿ ಅಣ್ಣ, ಬಾಡಿಗೆ ಕಟ್ಟಕ್ಕೆ ಕಾಸಿಲ್ಲ ಏನಿಲ್ಲ, ಏನು ಮಾಡ್ಲಣ್ಣ, ಇಲ್ಲಿದ್ದೀನಿ.
ಈಗ ನೀ ತುಮ್
ಅದಕ್ಕೆ ಅವನಿಗೆ ಎಲ್ಲನ ಅಡ್ವಾನ್ಸ್
ಎಲ್ಲಿ ಎಲ್ಲಿ
ತುಮಕೂರಿಗೆ ಬಂದ್ಬಿಡು.
ಕೊಟ್ಟು ಮನೆ ಮಾಡಿಕೊಡು ಅಂತ ಹೇಳ್ತಾ ಇದ್ದೀನಿ.
ಬರುತ್ತಾ
ಹಲೋ, ಹೇಳ್ತೀನಿ ಕೇಳು, ನೀವು ತುಮಕೂರಿಗೆ ಬಂದ್ಬಿಡ್ರಿ, ನೀವು ತುಮಕೂರಿಗೆ ಬರ್ರಿ,
ಹಲೋ, ಹಾಂ, ಅಯ್ಯೋ ಸೂಳೆ ಮಗ ನಾಟಕ ಆಡ್ತಾನಣ್ಣ, ಅವ್ನ ಹೆಂಡ್ತಿ ಕೊಡೋಗ್ಬಿಡ್ತಾನೆ
ಇಲ್ಲ ನೀನ್ ನೋಡಿ
ನೀವು ಬರ್ರಿ, ನಾನು ಬರ್ತೀನಿ.
ಅಮ್ಮವ್ರ ಗಂಡ.
ನನ್ನ ನಂಬರ್ ತಗೊಂಡು ಬನ್ನಿ.
ಹಾಂ
ನಿಮ್ ನಂಬರ್ ಕೊಡೋದು ಇವ್ರೆ
ಬಂದ್ಬಿಟ್ಟು ಸೀದಾ
ಹ್ಞೂ
ಕೊಡಿ, ನಿಮ್ ನಂಬರ್ ಕೊಡೋದು.
ಮಂತಕ್ಕೆ ಒಳಗೆ ಬನ್ನಿ.
ಹಾ
ಅವನು ಅಮ್ಮವ್ರ ಗಂಡ ಅಣ್ಣ, ಅವಳು ಆಟ ಕುಡಿಯಕ್ಕೆ ಮುಂಡೆ ಆಟ ಕುಡ್ಕೊಂಡು ನಮ್ಮ ಜೀವನ ಹಾಳು ಮಾಡ್ತಾನೆ ಅವನಿಗೆ.
ಕಟ್ಕೊಂಡು ಯಾಕೆ ಎಲ್ಲಿ ಪಾನು?
ಈಗ ನಾಗಮಂಗಲಕ್ಕೆ ಬರೋಣ ನಾವು.
ಹ್ಞೂ ಹಂಗೆ ಮಾಡಿ ಅಣ್ಣ, ಬನ್ನಿ.
ಏ ಉಪ್ಪು ಉಳೆ ಮುಂಡೆ ಅವನ್ ಅವನ್ ಟೆನ್ಷನ್ ಇರ್ತಾಳೆ ಅಲ್ಲಿ ಹೋದ ಆಮೇಲೆ ನಮ್ಮನ್ನ ಏರಿ ಏರಿ ಕೇಳು ಪಾನ್.
ಇಲ್ಲಿಗೆ ಬರ್ರಿ, ತುಮಕೂರಿಗೆ ಬರ್ರಿ ಹೋಲಿ.
ಹಲೋ ಅಣ್ಣ, ತುಮಕೂರಿಗೆ ಬರೋಕೆ ಆಗಲ್ಲ ಅಣ್ಣ, ನಂತ ಬಸ್ ಚಾರ್ಜ್ ಕಾಸಿಲ್ಲ, ಅವರೆಲ್ಲ ಮನೇಲಿ ಮಡಿಕೊಂಡು.
ಹ್ಮ್ ಯಾರ ತನ ಇಸ್ಕೊಂಡು ನೂರು ರೂಪಾಯಿ ಇಸ್ಕೊಂಡ್ ಬಾ, ಇಲ್ಲ ಕೊಟ್ ಕಳಿಸ್ತೀನಿ ಬೇಕಾದ್ರೆ.
ಅಣ್ಣ ಅಣ್ಣ ಹೇಳೋದು ಕೇಳಿಸ್ಕೊ ಇಲ್ಲಿ.
ನೂರು ರೂಪಾಯಿನ ನೀನೇನು ಐನೂರು ಎಷ್ಟು ಜನ
ನೂರು ರೂಪಾಯಿ ಇಸ್ಕೊಂಡ್ ಬಾ ನೀನು.
ಅಯ್ಯೋ ಅಣ್ಣಯ್ಯ ಹೇಳೋದು ಕೇಳಿಲ್ಲಿ, ಬತ್ತೀನಿ ಬರೋದ್ಕಲ್ಲ.
ಹಾ ಹಾ
ಇಲ್ಲೆಲ್ಲ ಅವ್ರ ಮನೆಗೆ ಬಿಟ್ಕೊಂಡು ಎಲ್ಲ ಕು ಜೀವನಕ್ಕೆ ಮನೆಗಿರೋ ಒಂದು ಸ್ವಲ್ಪ ದಿವಸ ಅಂತ ಹೇಳೋರೆ. ಆ ಸೂಳೆ ಮಗನ ಮಾತು ಕಟ್ಕೊಂಡ್ ಬಾ ನೀನು.
ಹ್ಮ್ ಹಾ
ಆಮೇಲೆ ಏನು ಮಾಡ್ತಾನೆ ಗೊತ್ತಾ, ನಿನ್ನ ಬಿಟ್ಬಿಟ್ಟು ಬೇಕಾರೆ ಓಡೋಗ್ಬಿಡ್ತಾನೆ. ಆಮೇಲೆ ಏನಂತ ಗೊತ್ತಾ, ನೀನು ಆಗ ನಿಮ್ಮ ಹೆಸ್ರೇನಣ್ಣ?
ಹಾ ರವಿ ಅಂತ ಹೇಳ್ಬಿಟ್ಟು.
ಹ್ಞೂ, ಆ ರವಿನ ನೀನೇ ಮಡಿಕೊಂಡಿರೋದು, ಅವನಿಗೂ ನಿಂಗೂ ಕಲೆಕ್ಷನ್ ಐತೆ ಅಂತ ಅಂತ ನನ್ನ ಮಗ ಅಂತ ನಾನು.
ಹೌದಾ?
ಹ್ಞೂ, ತಲೆ ಹಿಡ್ಕೊಂಡ್ ಸರಿ ಇಲ್ಲ. ಎಂಡ್ರು ಎಂಡ್ರನ್ನ ಎಂಡ್ರನ್ನ ಎಣ್ಣೆ ಮಾರಕ್ ಬಿಟ್ಟು ಅವ್ರ ಇರ್ತವ ಅವ್ರವ್ರ ಮನೆ ಹಾಳು ಮಾಡ್ಕೊಂಡು ಓಡಾಡೋದು.
ಮತ್ತೆ ಹೆಂಗ್ ಮಾಡೋದು ಅಂತ ಮತ್ತೀಗ?
ಅವ್ನು ತಲೆ ಹಿಡ್ಕ ಅವನು ಕೆಲ್ಸಕ್ಕೆ ಹೋಗ್ತಾನೆ ಅವನು. ಇಲ್ಲ ನಾ ಕೇಳೋನ್ಗೆ ಎದುರುಗೇನೆ.
ಈಗ ಮತ್ತೆ ಹೆಂಗ್ ಮಾಡೋಣ ಅಂತ ಡಿಸೈಡ್ ಹೆಂಗ್ ಆಗ್ಬೇಕು?
ನಾಗಮಂಗ್ಲಕ್ಕೆ ಬನ್ನಿ ಅಣ್ಣ, ಇಲ್ಲ ನಾ ಸೂಳೆ ಮಗನ್ ಫೋನ್ ಕೊಡ್ರಿ ಅವ್ನ ತಾಯಿನ ಕೇಯ.
ಮಾತಾಡಪ್ಪ.
ಏನು ಮಾತಾಡ್ತೀನಿ ಕೊಡಿ ಒಂದು ತಾಯಿನಾಯ್ಕೆ. ಅಲ್ಲಿ ಇದು ಎಂತದ್ದು ರಿಂಗ್ ರೋಡ್ ಅದಾವ ಬೇರೆ, ಅದು ಯಾವ್ದೋ ಇದು ಇದನ್ನ ಇದು ಮುನ್ಸಿಪಲ್ ಕಸ ತುಂಬ್ಕೊಂಡು ಹೋಗುತ್ತಲ್ಲ, ಟ್ಯಾಗಟಿ ಬಿದ್ದು ಬಿಡಿವಿ. ಆಮೇಲೆ ಬೀಮ್ಸ್ ಇರ್ತಾವ. ಅಯ್ಯೋ ಒಂದ್ ತಾಯಿನಾಯ್ಕೆ, ಈಗ ಅಲ್ಲೇ ಒಂದೂವರೆ ಗಂಟೆ ಹೊತ್ತಾಯ್ತಿ ಈ ಸೂರ್ಯ ಮಂಡಿ ಮಾತಾಡಕ್ ನಿಂತು. ಹಾ.
ಕಣೋ, ಯಾವಾಗ ಫೋನ್ ಮಾಡಿದ್ರು ಹಂಗೆ ಹೇಳ್ತಿಲ್ಲ, ಏನಾಯ್ತು ಅಂತ ಕೇಳು, ಹೇಳು.
ಅದೇ ಹಿಂಗೆ ಫೋನ್ ಮಾಡಿರಲ್ಲ
ಸ್ವಾಮಿ ಫೋನ್ ಮಾಡಿದ್ನಾ?
ಸ್ವಾಮಿಯರು
ಹಾ ಹಾ ಹಾ
ಗುರುದ್ದು ಅವ್ರು ಫೋನ್ ಮಾಡ್ಬಿಟ್ಟು ನನಗೆ ನಾನು ಧ್ಯಾನ ಮರ್ತ್ಬಿಟ್ಟೆ. ನಾನು
ಹಾ
ಏನ್ ಜ್ಞಾನ ಇದು ಎಂತದೋ ಜ್ಞಾನ ಮರ್ತ್ಬಿಟ್ಟೆ ನಾನು. ಮಾಮೂಲಿ ಕೊಟ್ಟೆ.
ಹಾ ಫೋನ್ ಕೈ ಕೊಟ್ಬಿಟ್ಟ?
ಹ್ಮ್.
ಹಾ.
ರಾತ್ರಿ ಎಲ್ಲ ಒಂದ್ ಸ್ವಲ್ಪ ಎಷ್ಟು ಖುಷಿಯಾಗಿತ್ತು. ನಮ್ಮ ಮಾವರೆಲ್ಲ ಬಂದಿದ್ರು ನಿನ್ನೆ.
ಹಾ.
ಅದ್ಯಾವ್ದೋ ದುಡ್ಡು ಬರ್ಬೇಕಾಯ್ತು ಬಂತು, ಅವ್ರಿಗೆ ಒಂದ್ ಸಾವಿರ ಕೊಟ್ಟೆ.
ಯಾರಿಗೆ? ನಿಮ್ಮ ಮನೆಯವ್ರಿಗ?
ನಮ್ಮ ಮಾವರಿಗೆ.
ಹಾ.
ಇತ್ತು ರಾತ್ರಿ ತಿರ್ಗಾ ಸುರು ಹಚ್ಕೊಂಡು ಬಟ್ಟೆ ಎಲ್ಲ ಆಚೆ ಹಾಕ್ತರು.
ಹಾ. ಯಾರ್ದ?
ನನ್ನವ.
ಯಾಕಲ್ಲ?
ಬರ್ಲೇಬೇಡ ಅಂತ ನಮ್ಮ ಹುಡ್ಗನು ನಮ್ಮ ಮನೆಯವರು ಆಚೆ.
ನಿನ್ ಮಗನೂ?
ಹ್ಮ್.
ಹಾ, ಆಮೇಲೆ?
ಹುಡ್ರು ಇದೇ ಆಗ್ಬೋದು ನಿನ್ಗೆ, ಹಂಗೆ ಹಿಂಗೆ ಆ ನೋಡಕ್ ದೇವ್ರ ಕಣ್ಣಂಗ್ ಕಾಣ್ತಾರೆ ನಿಮ್ಮ ಅಪ್ಪಾಜಿ ಕೆಟ್ಟವರು ಅಂತ ಅಂತ ಅಂತ
ಹಾ
ಅಂತ ಅಂತ ಎಲ್ಲ ಹುಡುಗರು ಎಲ್ಲ ಅಂತ ಅಂತ ಅಂದ್ರಂತೆ.
ಹಾ.
ಅದಕ್ಕೆ ಯಾವ್ದಾದ್ರು ಹೆಚ್ಚಿಗೆ ಕುತ್ಕೊಂಡ್ರು ಅದಕ್ಕೆ ಹೋಗಿ ಆಚೆ ಕಡೆ ಮನಿಕೊಂಡ್ರು.
ಥೋ, ಆಚೆ ಕಡೆ ಮನೆ ಕಡಿದೆ ಈಗ?
ಹ್ಞೂ, ರಾತ್ರಿ ಎಲ್ಲ ಇದು ಮೊಬೈಲು ಮನೆಗೆ ಬಿಟ್ಬಿಟ್ಟಿದ್ರು ರಾತ್ರಿ.
ಹಾ. ಮತ್ ಈಗ
ಹಂಗಾಗಿ ಈಗ ಅಲ್ಲಿ ಆ ಮನೆಗೆ ಬಟ್ಲಾಗ ನೀರಿತ್ತು ಮಕ್ಕಳು ತಂದು ಇಲ್ಲಿ ಈಚೆ ಕಡೆ ನಿಂತಿದ್ದೀನಿ.
ಹ್ಮ್, ಒಳಕ್ ಹೋಗಿಲ್ವಾ?
ಒಳಗೆ ಹೋಗಿಲ್ಲ.
ಯಾಕಲ್ಲ?
ಆ ಹುಡುಗ ಅದೇ ಹಂಗೆಲ್ಲ ಅಳಿವಲ್ಲ ಅಂತ ನನಗೆ. ನಾ ರಾತ್ರಿ ಎಲ್ಲ ಅಷ್ಟು ನಿನ್ನೆ ದಿನ ಎಲ್ಲ ಅಷ್ಟು ಖುಷಿಯಾಗಿದ್ದೀವಿ.
ಹ್ಮ್.
ರಾತ್ರಿ ಆ ಸ್ವಾಮಿ ಫೋನ್ ನನ್ ಮಗ ಹಂಗಂದು ಲಕ್ಷ್ಮಮ್ಮ ಏನೇನ
ಹ್ಮ್. ಏನಂತ ಹೇಳ್ದ ತಿರ್ಗಾ ಸ್ವಾಮೀಜಿ?
ಅವಾಗಿನ ಫೋನ್ ಮಾಡಿ ಇಕ್ಕಿದ್ದೆ ನಾನು ಈಚೆ ಕಡೆಗೆ ಬಂದು ಮಾತಾಡಿ.
ಹಾ.
ಹಿಂಗ್ ಯಾಕೆ ಹಿಂಗ್ ಸುಳ್ಳು ಅಯ್ಯಪ್ಪ ಸ್ವಾಮಿಗಳು ಅಮೌಂಟ್ ಬೇಕಾಯ್ತು ಅಂತ ಲಕ್ಷ್ಮಮ್ಮ ಮಾಡಿತ್ತು.
ಹ್ಮ್ ಹಾ.
ಅದೆಲ್ಲ ಬಚ್ಚವಾಗ ಹೋಗಂಗ್ ಕೇಳಿಸ್ಕೊಂಡೈತಿ.
ಹಾ.
ಅದೇ ಟೈಮ್ಗೆ ಲಕ್ಷ್ಮಮ್ಮ ದುಡ್ಡು ಕೇಳಿತು ಹಂಗೆ ಹಿಂಗೆ ಅಂತ ಅಂತ ಈ ನನ್ನ ಮಗ ಮಾಡ್ಯವ್ ನೀವು ಸ್ವಾಮಿ.
ಆ ಸ್ವಾಮೀಜಿಗೆ ನೀನ್ ಮಾಡೋದೆಲ್ಲ ಹೆಂಗ್ ಗೊತ್ತಾಗುತ್ತಲ್ಲ?
ಕೋಲ್ಡ್ ಗೊತ್ತಾಗುತ್ತೆ, ಹೆಂಗ ಗೊತ್ತಾಗುತ್ತೆ ಅವನಿಗೆ.
ಅಲ್ಲ ಕಣೋ, ಲಕ್ಷ್ಮಮ್ಮ ಕಾಸು ಕೇಳಿದ್ರು ಸ್ವಾಮೀಜಿಗೆ ಹೆಂಗ್ ಗೊತ್ತಾಗುತ್ತೆ ಅಂದೆ.
ಇಲ್ಲಿ ಕೇಳಿಸ್ತೈತೆ ಸೌಂಡ್, ಹಂಗ್ ಜೋರಾಗಿ ಮಾತಾಡಿ.
ಹ್ಞೂ ಆಯ್ತು, ಮೆಲ್ಲಗೆ ಮಾತಾಡ್ತೀನಿ ಬಿಡು, ಹೋಗ್ಲಿ.
ಹಾ.
ಅಲ್ಲ, ನಾನು ಸ್ವಾಮೀಜಿಗೆ ನೀನ್ ಮಾಡೋದೆಲ್ಲ ಹೆಂಗ್ ಗೊತ್ತಾಗುತ್ತೆ ಅಂದೆ.
ಅದು ಜ್ಞಾನ ಶಕ್ತಿಯಿಂದ ಬರುತ್ತೆ ಅಂತ, ಅದೇನೋ ಜ್ಞಾನ ಶಕ್ತಿಯಿಂದ
ಎಲ್ಲ ಕರೆಕ್ಟಾಗಿ ಹೇಳ್ತಾರಲ್ವಾ?
ಹೇಳ್ತಾರೆ. ಆಮೇಲೆ ಮುನ್ನಡ ಒಂದೇ ಸಲ ಈ ಇದು ಎದೆ ಗುಂಡಿ ಕೊಡ್ದಂಗೆ ಹೇಳ್ತಾರೆ.
ಹ್ಮ್.
ಇನ್ನೂರು ಖಂಡಿತ ಹೇಳ್ಬೇಡಿ ಸ್ವಾಮಿ, ಹೇಳ್ಬೇಡಿ ಸ್ವಾಮಿ, ಹೇಳ್ಬೇಡಿ ಅಂತ ಬಡ್ಕಂತೀನಿ.
ಹಾ.
ಆ ಇನ್ನೂರು ಪೂರ್ತಿ ಎತ್ಕೊಂಡು ಕಥೆ ಸಮೇತ ಪೂರ್ತಿ ರಾಮ ಕಾಡಿಗೆ ಹೋದನು ಅಂತ ಹೇಳಲ್ಲ.
ಹ್ಮ್.
ಆ ಲಕ್ಷ್ಮಮ್ಮ ಇದು ಬಿಟ್ಟವ್ರೆ, ಆಮೇಲೆ ಇವ್ರನ್ನ ಬಿಟ್ಟವ್ರೆ, ಇದು ರತ್ನಮ್ಮ ದಿಬ್ಬು ಈಗ ಹಿಂಗೆ ಪೂರ್ತಿ ಅಡ್ರೆಸ್ ಸಮೇತ ಹೇಳ್ತಾರೆ.
ಹ್ಮ್ ಹ್ಮ್ ನಿಮ್ಮ ಮಾವ ಬಂದಿರೋದು ಹೇಳ್ತಾರಾ?
ಹ್ಞೂ, ನಿಮ್ಮ ಮಾವ ಬಂದಿರೋದು ಎಲ್ಲ ಹೇಳಿದ್ರು ರಾತ್ರಿ. ಅದಕ್ಕೆ ನಾನು ಇದ್ರಲ್ಲ ಅಂತ ನಾನು ಕೊಟ್ಟೆ ಅಷ್ಟೇ.
ಹಾ, ನಿಮ್ಮ ಮಾವ ಬಂದಿದ್ದು ಹೇಳ್ತಾರಾ?
ಹ್ಞೂ, ಹೇಳಿದ್ರು.
ಹ್ಮ್, ನಿಮ್ಮ ಮಾವ ಬಂದಾನೆ ಮನೆಗೆ, ನೀನ್ ಖುಷಿಯಾಗಿದ್ಯಾ?
ಹಾಂ ಹಾಂ
ಹ್ಮ್, ನೀನ್ ಅದಕ್ಕೆ ನಿಮ್ಮ ಮನೆ ಕೈ ಕೊಟ್ಬಿಟ್ಟಿದ್ಯಾ?
ಹಾಂ, ಅಷ್ಟೇ ಆಗಿತ್ತು.
ಹ್ಮ್, ತಿರ್ಗಾ ಕೊಟ್ಟಾಗ ತಿರ್ಗಾ ಅಯ್ಯ ತಿರ್ಗಾ ಹಿಂದಿಂದೆಲ್ಲ ಹೇಳೋಣ ಲಕ್ಷ್ಮಣ ಮುಂದೆ ರತ್ನ ಮುಂದೆಲ್ಲ.
ಪೂರ್ತಿ ಕತೆ ಕತೆ ಇಟ್ಕೊಂತಾರ ಅವ್ರು. ಕತೆ ಇದೇ ಇದು ಈ ಈ ಪ್ರಕಾರವಾಗಿ ವಿಕ್ರಮರಾಜನು ವನವಾಸಕ್ಕೆ ಹೋದನು ಅಂತ ಅಂದಾಗ ವನವಾಸಕ್ಕೆ ಹೋಗಿ ತಿರ್ಗಾ ರಾಜ್ಯಭಾರ ಆಳಿರು ಅಂತ ಅನ್ನಲ್ಲ, ನೆನ್ಪಿಡಲ್ಲ.
ಹ್ಮ್ ಹಾ ಹ್ಮ್
ಅದನ್ನ ಬಿಟ್ಟವ್ರೀಗ ಗೊಲ್ರಟ್ಟಿ ಹಿಂಗೆ ಹಿಂಗೆ ಇಟ್ಕೊಂತ ನಾವು ಸ್ವಾಮಿಗ್ನ ಸ್ವಾಮಿಗ್ ನಂಗೆ ಗುಂಜಿಕ್ಕ ಅವ್ನ ತಾಯಿನ ಅಕ್ಕೆ.
ಹ್ಮ್ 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 ಈಗ ಅವನೇ ಹ್ಮ್
ಹಂಗಾಗಿ ಎಲ್ಲ ಈ ಚಾಪೆ ಮಡ್ಚಿಕ್ಕಿದೀನಿ. ಅವ್ನು ನಮ್ಮ ರಾತ್ರಿ ಹಿರಿಗಳು
ಹಾ
ಹೋಗೋದ್ ಬಿಸಾಕಿದ ಹೋಗತ್ತ ನೀ ಇರುವೆ ಇರು ಇರುವೆ ಇರುವೆ ಹ್ಮ್,
ಇಲಿಗಳು ಇರುವೆನಾ? ಇರುವೆ ಕೂಡ ಯಾಕೆ ಮನೆ ಕಣಕ್ ಹೋಗಿದ್ದೆ?
ಅಲ್ಲಿ ಅಂತ ಒತ್ತ ಮರಿ ಅಲ್ಲಿ ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ. ರಾತ್ರಿನಾಗ ಬೆಳಗಿನ ಜಾವದಾಗ ನಿದ್ದೆ ಬಂತು, ಬಾಗ್ಲಿ ನೀರ್ ಹರ್ಸಿರು ಎದ್ದು ಬಂದೇ ಇತ್ತು.
ಹ್ಮ್ ಅಲ್ಲೋಗ್ ತುಮಕೂರಿಗೆ ಬಂದಿರ ಲಾಡ್ಜ್ ಮನೆ ಕಣದಲ್ವಾ?
ನಂಗೆ ರೂಢಿ ಇಲ್ಲ ಅವೆಲ್ಲ.
ರೂಢಿ ಇಲ್ಲ. ಈಗ ಹೋಗ್ಲಿ ಹೋಗಲ್ ನೈಸ್ ಮಾಡ್ಕೊಂಡು ಮಾತಾಡ್ಕೊಂಡು ನಿಮ್ ಮನೆ ಹತ್ರಕ್ಕೆ
ಎಲ್ಲ ಒಳಗಡೆಗೆ ಅವ್ರೆ
ಇರ್ಲಿ ಹೋಗು, ಚಿನ್ನಿ ಪನ್ನಿ ಅನ್ಕೊಂಡು ಮಗ ಅನ್ಕೊಂಡು.
ಅವೆಲ್ಲ ನಡಿ ತಿಂಡಿ ಬನ್ನಿ ನಡೆಯಲ್ಲ.
ಮಾಡಿ
ರೂಟು ನಮ್ಗೆ ಗೊತ್ತೇ ಇಲ್ಲ ಅದೇನು ಅನ್ನೋದು. ಯಾರಿಗಾನ ಬೇರೆ ಫೋನ್ ಮಾಡಿ ನಿಮ್ಮ ನಿಮ್ಮ ಸ್ಥಿತಿಗತಿ ಮೊದಲು ಅದು
ಅಣ್ಣ. ನರಸಿಂಹರಾಜು ಅಂದ್ರೆ ನೀವೇ ಅಲ್ವಾ ಅಣ್ಣ? ಬಳ್ಳಾಪುರ ನರಸಿಂಹರಾಜು ಅಂದ್ರೆ ಯಾರಣ್ಣ?
ಹಣ ನೀವೇ ತಗೊಂಬಿಡಿ ಅದ, ನೀವೇ ತಗೊಂಡ್ ನೀವೇ ನೀವೇ ಅದನ್ನ ಮಾಡ್ಬಿಡ್ರಿ ಸ್ವಾಮಿ. ನಮ್ಗೆ ಅಲ್ಲೇ ಮುಕ್ಕಾಲು ಭಾಗ ನೋಡಿ, ಮುಕ್ಕಾಲು ಭಾಗ ಅಲ್ಲೇ ನಮ್ದು ಸಾವಿರ ನಿಂತು ನಿಂತು ಮುಕ್ಕಾಲು ಭಾಗ ನಮ್ಗೆ ಅಲ್ಲೇನ ಇದು ಕೇಳಿ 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 ಕಿವಿ ದಾರಿ ಕೇಳಲ್ಲ. ಆಮೇಲೆ ಮನೆಗೆಲ್ಲನ ಒಂದ್ ಸ್ವಲ್ಪ ನಮ್ದು ಫ್ಯಾಮಿಲಿ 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 ಇದು ಫ್ಯಾಮಿಲಿ ಐತೆ ಒಂದ್ ಸ್ವಲ್ಪ.
ಅಣ್ಣ ನಿಮ್ದು ಫ್ಯಾಮಿಲಿ ಇದೆ, ಅದು ನಿಮಗೆ ಸಂಬಂಧಪಟ್ಟಿದ್ದಣ್ಣ. ನೀವು ಅವ್ರ ಇವ್ರನ್ನ ಮಡಿಕೊಂಡು ಎಲ್ಲ ಇತ್ಯರ್ಥ ಮಾಡ್ಕೊಂಡು ನಾವ್ ಹೇಳಿದ್ವಣ್ಣ, ನೀವು ಅವ್ರ ಮಡಿಕೋ ಅಂತ.
ಹ್ಮ್ ಗೌಡ್ರು ನಮ್ಗೆ ತಿರುಗಿ ಯಾವ ಯಾವ ಆಯ್ತು ಅಂತ ಹತ್ತು ವರ್ಷ ಆಯ್ತು ಅಂತ ಅವ್ರ ಅಪ್ಪ ಇರೋಗಿ ಹುಣಸೆಲೆಗೆ ಮುಚ್ಚಬೇಕಂತೆ, ಉಗ್ಗೆಲೆಗೆ ಮೇಲೆ ಹಾಕ್ಬೇಕಂತೆ, ಆಮೇಲೆ ಕಾಂಗ್ರೆಸ್ ಹೂವು ಬಿಡಿಸ್ಕೊಡ್ಬೇಕಂತೆ, ಒಂದು ಒಂದ್ ಎಲೆಗೆ ಒಂದ್ ರೂಪಾಯಿ ಕೊಡ್ತಾರಂತೆ.
ಅಲ್ಲ ನರಸಿಂಹಣ್ಣ, ಹಲೋ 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 Narasimha
ನರಸಿಂಹಣ್ಣ
ಏ ಇಲ್ಲಣ್ಣ, ಎಲ್ಲ ಒಂದ್ ರೂಪಾಯಿ ಕೊಡಲ್ಲ ಅಣ್ಣ, ಖಂಡಿತ ಕೊಡಲ್ಲ. ಕೆ ಜಿ ಇನ್ನೂರ ಐವತ್ತು ರೂಪಾಯಿ.
ನರಸಿಂಹಣ್ಣ ಅದೇ ಮಾಡಿ ನೀನ್ ಬರ್ತ ಸ್ವಾಮಿ, ತಲೆ ಕೆಡಿಸ್ತಾರೆ. ನಾವು ಊರ್ ಕಡೆಗೆ ಹೋಗ್ ಊರ್ ಕಡೆಗೆ ಹಾ
ಸ್ವಾಮಿ ನರಸಿಂಹಣ್ಣರೇ, ನರಸಿಂಹಣ್ಣರೇ, ನಾವು ಹೇಳ್ತೇವೆ, ಮರ್ಯಾದೆಗೆ ಹೇಳ್ತಾ ಇದೀವಿ, ನೀವು ಕೆಟ್ಟ ಮಾತು ಬೈಬೇಡ್ರಿ ನಮ್ಗೆ.
ಹಾ
ನಾವು ದುಃಖದಲ್ಲಿದ್ದೀವಿ ಅಣ್ಣ.
ಹ್ಮ್
ನಮ್ಮ ಅಪ್ಪ ಸತ್ತಾಗ ಹತ್ತು ವರ್ಷ ಆಗೈತೆ. ಫೆಬ್ರವರಿ ಐದನೇ ತಾರೀಕು ಮಣ್ಣು ಮಾಡ್ಕೊಂಡಿದ್ದೀವಿ.
ಅದು
ಆ ಮಣ್ಣು ಮಾಡಕ್ಕೂ ನೆಮ್ಮದಿಯಾಗಿ ಬಿಡಲ್ವಲ್ಲ ಅಣ್ಣ. ನಿಮ್ಮ ಮನೆ ಹಾಳಾಗುವಾಗ ನಿಮ್ಮ ಮನೆಗೆ ಒಂದ್ ಹೆಣ ಬೀಳ.
ನಿಮ್ಮ ನಿಮ್ಮ ಅಪ್ಪ ತೀರೋ ಇದ್ರು ನಿಮ್ಮ ಅಪ್ಪ ತುಣ್ಣವಣ್ಣ ಬಂದ್ ನಾವು ನಿಮ್ಮ ಅಮ್ಮದ ಹೋಗ್ ನೀನ್ ತಾಯಿನ ಕ್ಯಾದಾರ.
ಏ ಅಣ್ಣ, ನೀನು ಮಾವಿನ ಸೊಪ್ಪು ಇದನ್ನ ತಾಂಬತ್ತಿ ಅಂತ ಹೇಳಿದಲ್ಲ, ಅದ್ರ ಜೊತೆಗೆ ಹಂಗೆ ಹುಣ್ಸೆಹಣ್ಣು ಸೊಪ್ಪು ನುಗ್ಗೆ ಸೊಪ್ಪು ತಾಂಬರಣ. ಏಳು ಏಳು ಸಾವಿರ ಒಂದು, ನುಗ್ಗೆ ಸೊಪ್ಪು ಒಂಬತ್ತು ಸಾವಿರ ಬೇಕು.
ಹಾ ಹಾ ಮಾತಾಡ್ಕೊಂಡು.
ಹಾ ಅಣ್ಣ
ಹಾ
ನರಸಿಂಹಣ್ಣ,
ಹೇಳ್ರಿ.
ನರಸಿಂಹಣ್ಣ ಕೊಡ್ರಿ ರೇ. ಯಾಕ್ರಿ ಸ್ವಾಮಿ ನೀವು ಇಷ್ಟೊಂದು ರೇ, ನಮ್ಮ ಮನೆಗೆ ಸಾವು ಆಗೈತೆ ಕಣ್ರಿ, ನಿಮ್ಮ ಅಪ್ಪ ಸತ್ತೋಗೈತೆ. ಹಲೋ
ಹಲೋ
ನರಸಿಂಹಣ್ಣ,
ಹಾ
ನರಸಿಂಹಣ್ಣ,
ಓ
ಸಾವು ಸಂಭವಿಸಿರ್ಬೇಕಾದ್ರೆ ಯಾಕಣ್ಣ ಇಷ್ಟೊಂದು ತಮಾಷೆ ಮಾಡಿ ಅವ್ರು ಯಾರ್ಯಾರ ಕೈಲೋ ಫೋನ್ ಕೊಡ್ತಿಲ್ಲಣ್ಣ?
ಈಗ ನಾವು ಅದ ಎಲೆ ಬಿಡ್ತಾರೋ ಅಲ್ಲ, ಆ ದುಡ್ಡು ಬೇಡ, ಆಮೇಲೆ ನುಗ್ಗೆ ಎಲೆ ಬಿಡ್ತಾರೋ ಅಲ್ಲ, ದುಡ್ಡು ಬೇಡ, ಆಮೇಲೆ ಮೂಗು ನಟ್ಟು ಅದ ಹೆಸರು ಹೋಗ್ಬಟ್ಟೆ ಎಲೆ ಬಿಡ್ತಾರೋ ಅಲ್ಲ, ನಾವು ನಮ್ಗೆ ಅದು ಗೊತ್ತ.
ಹಾ
ಇದನ್ನೇ ಹೊಸ ಕೇಳ್ತಾರೆ, ಅದು ಗೊತ್ತೇ ಇಲ್ಲ ಇವ್ರೆ.
ನರಸಿಂಹಣ್ಣ, ನರಸಿಂಹಣ್ಣ ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಾವು ಊಟ ತಿಂಡಿ ಇಲ್ದೆ
ಓ ಹಾ
ಸಾಯ್ತೀನಿ ನಿನ್ ತಾಯಿನ ಮನೆ ಮಠ ಬಿಟ್ಟು ತುಮಕೂರು ತುಮಕೂರು ಎಲ್ಲಿ ಹೋಗ್ದಂಗೆ
ಈಗ ನಮ್ಮ ಸೂಳ್ ಬಿಟ್ಟು ಈಗ ಹದಿನೈದು ಇಪ್ಪತ್ತು ದಿನ ಆಗೈತೆ ಊಟ ಅಂತ ತಿಂದು. ಹಾ
ನಮ್ಮ ತುಳಿನ ತುಳಿ ಹಾಕ್ತಾರ ನಿನ್ ತಾಯಿನ ಬಟ್ಟೆ ಕರೋ ತಿಕ್ಕೆ ಯಾಕೆ ಅವರು ಅನ್ನ ಕಿತ್ತು ಹಾಳು ಮಾಡ್ತಾರ ನಮ್ಮ.
ಅಣ್ಣ ನಮ್ ಗ್ಯಾಸ್ಟ್ರಿಕ್ ಆಗೈತಣ್ಣ, ಯಾಕಣ್ಣ?
ಮೇಡ ನಮ್ಮಲ್ಲಿ ಒಂದು ವಾರ ತಿನ್ನಲ್ಲ, ಲಕ್ಷ ಊಟ ತಿಂದು ನಾನು.
ಅಣ್ಣ ನಮಗ್ ಗ್ಯಾಸ್ಟ್ರಿಕ್ ಆಗೈತ್ ಕಣಣ್ಣ, ಯಾಕಣ್ಣ?
ಗ್ಯಾಸ್ಟ್ರಿಕ್ ಆದ್ರೆ ನೀನ್ ಕಿತ್ ಬಟ್ಟೆ ಕೆಮ್ಮಡು ಮನೆ ಯಾಕೆ ಕೂಸ್ಬಿಡ್ತೀಯ?
ಅಣ್ಣ ಗ್ಯಾಸ್ಟ್ರಿಕ್ ಆಗೈತಣ್ಣ, ನಾವೇನ್ ಮಾಡೋಣ?
ನಮ್ ರಸ ನೋಡ್ರಿ, ನಮ್ಮ ಯಾರು ನಮ್ಮ ಮುಂಡ್ರಿ ಗೊತ್ತಿಲ್ಲ ನನ್ನ ಮಗ ಜಲ್ದಿ ಹಿಡಿದ್ರೆ ಕ್ಯಾಪ್ ಗೊತ್ತೈತೆ ಯಾರು ನೋಡ್ರಿ ಇವ್ರು ಫುಲ್ ಊಟ ಮಾಡೋದು ನಾನು.
ನರಸಿಂಹಣ್ಣ, ನರಸಿಂಹಣ್ಣ,
ಒಂದು ಏನ ಕಾಳು ಕಟ್ಟಿ ನೋಡ್ರಿ, ಬರೀ ಜಲ್ದಿ ಹಿಡಿದ್ರೆ ನಾವು ಸಾರು ಮಾಡ್ರೆ ಗ್ಯಾಪ್ ಗೊತ್ತೈತಿ. ನಮ್ಮ ಬೇಡ ಎಲ್ಲ ಒಂದು ಬಸ್ ಆರನ್ ಮಾಡ್ರಿ ಹೋಗಿ ಕ್ಯಾಪ್ ಬರ್ತೈತಿ. ಇವ್ರು ಏನ್ ಮಾಡೋಣ ನಾನು?
ನರಸಿಂಹ ನರಸಿಂಹಣ್ಣ
ಲಕ್ಷ್ಮಣ ಅದು ಏನ್ ಕರ್ಮ ಮಾಡಿದ್ದ ನಾವು?
ಹಲೋ
ಕುಡಿಯೋದು ನಮ್ ನೀರು, ಇದು ನಮ್ಮ ಬಟ್ಟೆ, ತಾಯಿನಕ್ಕೆ ಈ ಯಾವ ನನ್ನ ಮಕ್ಕಳು ನಮ್ಗೆ ತೊಡಗಿಸ್ಕೊಂಡ್ರು ಜನ್ಮಾದೇವ್ರ ಕಷ್ಟ ಕೊಟ್ಟಂಗ್ ಕೊಡ್ತಾವ್ರಲ್ಲ.
ನರಸಿಂಹಣ್ಣ.
ಏ ನರಸಿಂಹಣ್ಣ ಅನ್ಬೇಡ, ಮೂರ್ ಸಲ ಕೆರಿನ ಹೊಡೆದ್ಬಿಟ್ಟು ನನಗೆ ಫೋನ್ ಮಾಡ್ಬೇಡ್ರಿ.
ಅಣ್ಣ.
ಹಲೋ ನೀನ್ ಹುಣ್ಸೆ ಸೊಪ್ಪು ಸ್ವಾಮಿ, ನಾನು ಯಾವ ಆಸ್ಪತ್ರೆಯಲ್ಲೂ ತಪ್ಪಿಸ್ಕೊಂಬಂದಿಲ್ಲ, ಏನಿಲ್ಲ.
ನರಸಿಂಹಣ್ಣ.
ಕರೆಕ್ಟಾಗಿ ಎಲ್ಲಿಂದ ಹೇಳಿ ಡಾಕ್ಟರ್ ಹೇಳಿ ನಿಮ್ಮನ್ನ ಗಾಡಿಯಲ್ಲಿ ಹಾಕಿ ಸೇರಿಸ್ತೀನಿ. ನಮ್ಮನ್ನ ಯಾಕೆ ಉತ್ತರಿಸ್ತೀರಿ? ನಮ್ಮ ಮನೆ ಮಕ್ಕಳು ಮರಿ ಮದುವೆ ಮಾಡ್ಬೇಕು, ನಾವು ಸಂಸಾರ ನಮ್ದು. ನಿಮ್ಮ ನಮ್ಮನ್ನ ಯಾಕೆ ಹಾಳು ಮಾಡ್ತೀರಾ? ನಿಮ್ಮ ಮಗು ನಾನು ಎಲ್ಲಿ ಸಿಕ್ಕೊಡ್ರಿ ಕೈಲಿ ಹೋದ್ರೆ
ನರಸಿಂಹಣ್ಣ.
ಆಯ್ತು ನೋಡು, ಅವ್ರು ಯಾರು ಅವ್ರು ಕುತ್ಕೊಂಡಿದ್ದಾರೆ ಎದ್ದೋಗಪ್ಪ ಅಂತ ಅಂತ ಕಳ್ಸಿರ ಸಾಕಿಗೆ.
ನರಸಿಂಹಣ್ಣ. ನರ್ ನರಸಿಂಹಣ್ಣ.
ಇದು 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 ಕರೆನ್ಸಿ ಕಟ್ಟಾಗ್ತಾ ಇದೆ ಬಿಡ್ರಿ, ನಮ್ದು ಕರೆನ್ಸಿ ಇಲ್ಲ.
ರೇ, ಫೋನ್ ಮಾಡಿರೋದು ನಾವು ಕಣ್ರಿ, ಕರೆನ್ಸಿ ಕಟ್ಟಾಕೆ. ನರಸಿಂಹಣ್ಣ.
ಓ ಮಣ್ಣ.
ನರಸಿಂಹಣ್ಣ ಅಣ್ಣ, ಇದು ಇದೊಂದೇ ಒಂದ್ಸರಿ ಲಾಸ್ಟ್ ಸರಿ ಕೇಳಿಸ್ಕೊಂಬಿಡು ನರಸಿಂಹಣ್ಣ.
ಹಾಂ ಏನು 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 ಹೇಳಿ?
ಊಟ ಇಲ್ದೇನೆ ಗ್ಯಾಸ್ಟ್ರಿಕ್ ಆಗಿ ಅಮ್ಮ.
ನೋಡಿ, ಇನ್ನು ಅಲ್ಲಿ ಏನು ಮಾಡೋಣ? ಅವ್ರ ಅಮ್ಮ ಬೇಡ, ಮನೆ ಒಳಗೆ ಹೋಗಿ ಅವ್ರು ಆಟಿಗೆ ಹೋಗ್ತಾರೆ, ಇಲ್ಲಿ ಬಂದು ಇವ್ರು ಹಿಂಗ್ ಹೇಳ್ತಾರೆ. ಏನ್ ಮಾಡೋಣ? ಹ್ಞೂ ಏನ್ ಮಾಡೋಣ ನೀವು? ನಿಮ್ಮ ಏನಪ್ಪ ನಿಮ್ಮ ನಿಮ್ಮನ್ನಲ್ಲ, ಇಲ್ಲಿ ಫೋನಾಗ ಮಾತಾಡ್ತಾ ಇರೋದು.